ಬಾಹ್ಯಾಕಾಶ ಯಾನ axiom-4 ಮತ್ತೆ ಈಗ ಮುಂದೂಡಿಕೆಯನ್ನು ಮಾಡಲಾಗಿದೆ. ಇವತ್ತು ಸ್ಪೇಸ್ ಎಕ್ಸ್ನ ಫಾಲ್ಕನ್-9 ರಾಕೆಟ್ ಉಡಾವಣೆ ಕೂಡ ರದ್ದಾಗಿದೆ. ಸಂಜೆ ಬಾಹ್ಯಾಕಾಶಕ್ಕೆ ಉಡಾವಣೆ ಆಗಬೇಕಾಗಿತ್ತು ರಾಕೆಟ್, ಆದರೆ ತಾಂತ್ರಿಕ ದೋಷದಿಂದಾಗಿ ಈಗ ಸ್ವಲ್ಪ ವಿಳಂಬ ಆಗ್ತಾ ಇದೆ. ರಾಕೆಟ್ ಉಡಾವಣೆಯನ್ನು ಈಗ ಮುಂದೂಡಿಕೆ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಓರ್ವ ಭಾರತೀಯ ಸೇರಿದಂತೆ ಒಟ್ಟು ನಾಲ್ವರು ಅಂತರಿಕ್ಷಕ್ಕೆ ಪ್ರಯಾಣವನ್ನು ಮಾಡಬೇಕಾಗಿತ್ತು. ಆದರೆ ತಾಂತ್ರಿಕ ದೋಷದಿಂದಾಗಿ ರಾಕೆಟ್ ಉಡಾವಣೆಯನ್ನು ಈಗ ಮುಂದೂಡಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಭಾರತೀಯರು ಇದ್ದರು, ಜೊತೆಗೆ ಒಟ್ಟು 4 ಜನ ಪ್ರಯಾಣ ಮಾಡಬೇಕಾಗಿತ್ತು. ಆದರೆ ತಾಂತ್ರಿಕ ದೋಷ ಇದೆ. ತಾಂತ್ರಿಕ ದೋಷ ಹಿನ್ನೆಲೆಯಲ್ಲಿ ಸಹಜವಾಗಿ ಮುಂದೂಡಿಕೆಯನ್ನು ಮಾಡೇ ಮಾಡ್ತಾರೆ. ಇಂಧನ ಸೋರಿಕೆ ಸರಿಪಡಿಸಲಿಕ್ಕೆ ಸ್ವಲ್ಪ ಹೆಚ್ಚು ಸಮಯ ಬೇಕಾಗಿದೆ. ಕೆಲವು ತಾಂತ್ರಿಕ ದೋಷ ಇರೋದ್ರಿಂದ ಆ ಒಂದು ದಿನಾಂಕವನ್ನು ಈಗ ಮುಂದೂಡಿಕೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದರೆ ಅಂತರಿಕ್ಷ ಯಾತ್ರೆಯನ್ನು ನಿಲ್ಲಿಸಿಲ್ಲ, ಬಟ್ ಈ ತಾಂತ್ರಿಕ ದೋಷ ಇರೋದ್ರಿಂದ ಈ ಬಗ್ಗೆ ಸ್ಪೇಸ್ ಎಕ್ಸ್ನಿಂದನೂ ಕೂಡ ಅಧಿಕೃತ ಮಾಹಿತಿ ಕೂಡ ಈಗಾಗಲೇ ಬಿಡುಗಡೆಯಾಗಿದೆ. ಇನ್ನೊಂದು ಕಡೆ ಬಾಹ್ಯಾಕಾಶ ಯಾನ axiom-4, ಯಾಕಂದರೆ ಈ ಹಿಂದೆ ಕೂಡ ಸುನೀತಾ ವಿಲಿಯಮ್ಸು ಮತ್ತು ಬೇರೆ ಬೇರೆ ಈಗ ವಿದೇಶಿಯ ಒಂದಿಷ್ಟು ಬಾಹ್ಯಾಕಾಶದಲ್ಲಿ ಸಂಶೋಧನೆಯನ್ನು ಮಾಡಲಿಕ್ಕೆ ಅನೇಕ ಪ್ರಯೋಗಗಳು ಕೂಡ ನಡೀತಾ ಇರ್ತವೆ. ಯಾಕಂದರೆ ಸುನೀತಾ ವಿಲಿಯಮ್ಸು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಿದರು, ಅಲ್ಲೂ ವಾಪಸ್ ಬರೋಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಇದೇ ಸ್ಪೇಸ್ ಎಕ್ಸ್ ಕಂಪನಿ ನೆರವಿನಿಂದ ಮತ್ತೆ ಅವರು ವಾಪಸ್ಸು ಭೂಮಿಗೆ ಮರಳಲಿಕ್ಕೆ ಅನುಕೂಲ ಆಯಿತು. ಈಗ ಮತ್ತೊಂದಿಷ್ಟು ತಾಂತ್ರಿಕ ದೋಷ ಇರೋದ್ರಿಂದ ಸಹಜವಾಗಿ ಅಲ್ಲಿ ಅಂತರಿಕ್ಷದಲ್ಲಿ ಒಂದಿಷ್ಟು ಬಾಹ್ಯಾಕಾಶದಲ್ಲಿ ಏನೇನೆಲ್ಲ ಆವಿಷ್ಕಾರಗಳನ್ನು ಮಾಡ್ಬೋದು, ಅದರಿಂದ ಏನು ದೇಶಕ್ಕೆ ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬೋದು, ಹೀಗೆ ಅನೇಕ ಕೌತುಕಗಳಿಗೂ ಕೂಡ ಕಾರಣ ಆಗ್ತಾ ಇರ್ತದೆ. ಅಂತರಿಕ್ಷದಲ್ಲಿ ಮಾಡುವಂತಹ ಅನೇಕ ಆವಿಷ್ಕಾರಗಳು, ಪ್ರಯೋಗಗಳು ಮತ್ತು ಏನೆಲ್ಲ ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬೋದು ಅಂತ. ಯಾಕಂದರೆ ಈ ಚಂದ್ರಯಾನ, ಆಮೇಲೆ ಈಗ ಸೂರ್ಯನ ಒಂದು ವಿಚಾರದಲ್ಲಿರ್ಬೋದು, ಹೀಗೆ ಚಂದ್ರನ ವಿಚಾರದಲ್ಲಿರ್ಬೋದು, ಅನೇಕ ಆವಿಷ್ಕಾರಗಳು ಕೂಡ ಆಗಾಗ ನಡೀತಾ ಇರ್ತವೆ. ಈಗ ಅಂತರಿಕ್ಷಕ್ಕೆ ಪ್ರಯಾಣ ಮಾಡಲಿಕ್ಕೆ ಭಾರತೀಯರು ಸೇರಿದಂತೆ ಒಟ್ಟು 4 ಜನ ಈಗ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.